ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ರಾಜಸ್ಥಾನ್ ಸ್ಪೆಷಲ್ ಮಸಾಲೆ ಟೊಮೆಟೊ ಪರೋಟ ಮಾಡುವುದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಎಲ್ಲ ಥರ ಪರೋಟ ಮಾಡ್ಕೊಂಡಿರ್ತೀರಾ ಮತ್ತು ಚಪಾತಿನೂ ಮಾಡ್ಕೊಂಡಿರ್ತೀರಾ. ಇದನ್ನು ಒಂದ್ಸಲಿ ಟ್ರೈ ಮಾಡಿ, ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸಿಗೆ, breakfast ಗೆ ಎಲ್ಲ ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ, ಇದನ್ನು ಮಾಡುವುದು ಹೇಗೆ ಮತ್ತು ಏನೇನು ಪದಾರ್ಥ ಹಾಕಬೇಕು ನೋಡ್ಕೊಳ್ಳೋಣವಾ. ಮೊದಲಿಗೆ ಸ್ಟವ್ ಮೇಲೆ ಒಂದು ಫ್ರೈ ಪ್ಯಾನ್ ಇಟ್ಟಿದ್ದೀನಿ. ಫ್ರೈ ಪ್ಯಾನಿಗೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಒಂದು ದೊಡ್ಡ ಈರುಳ್ಳಿನ ಸಣ್ಣಕ್ಕೆ ಚಾಪ್ ಮಾಡಿ ಅದನ್ನು ಹಾಕ್ಕೊಂಡಿದ್ದೀನಿ. ಜಸ್ಟ್ ಸೆಮಿ ಫ್ರೈ ಆಗಬೇಕು, ತುಂಬ ಫ್ರೈ ಆಗಬಾರ್ದು. ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ಒಂದು ಟೊಮೊಟೊನ ಸಣ್ಣಕ್ಕೆ ಹೆಚ್ಚಿ ಅದನ್ನು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಜೊತೆಗೆ ಅದನ್ನು ಸ್ವಲ್ಪ ಫ್ರೈ ಆಗಲೇಬೇಕು, ಮೆತ್ತಗೆ ಫ್ರೈ ಆಗಬೇಕು, ಯಾಕೆಂದರೆ ಅದರಲ್ಲಿ ರಸ ಬಿಡುತ್ತಲ್ವ. ನೋಡಿ, ಈ ಥರ ಆಗಬೇಕು. ಈಗ ಒಂದೊಂದಾಗೆ ಮಸಾಲೆ ಎಲ್ಲ ಹಾಕ್ಕೊತ ಹೋಗೋಣಂತೆ. ಫಸ್ಟಿಗೆ ಒಂದು ಕಾಲು ಸ್ಪೂನಷ್ಟು ಅರಿಶಿಣದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಸ್ವಲ್ಪ ಉಪ್ಪು, ಇಷ್ಟು ಹಾಕ್ಕೊಂಡು ಮತ್ತೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ನಿಮಿಷ ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡಿ, ಈ ಥರ ಲೇಹದ ಥರ ಆಗುತ್ತೆ. ನೋಡ್ತಾ ಇದ್ದೀರಲ್ವ? ಈ ಗ್ಯಾಸ್ ಆಫ್ ಮಾಡಿ ತಣ್ಣಗಾಕೆ ಬಿಟ್ಬಿಡಬೇಕು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ತಣ್ಣಗಾಗಿದೆ. ಈಗ ಇದನ್ನು ಮತ್ತೊಂದ್ಸಲ ಚೆನ್ನಾಗಿ ಕೈ ಆಡಿಕೊಂಡು ಒಂದು ಬೇಸನಿಗೆ ಹಾಕ್ಕೋತಾ ಇದ್ದೀನಿ. ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಅರ್ಧ ಕೆ ಜಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು, ಎಷ್ಟು ಹಿಡಿಸುತ್ತೋ ಅಷ್ಟು ಹಾಕ್ಕೋಬೇಕು. ಅದರಲ್ಲಿ ಒಂದು ಅರ್ಧ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕಲಿಸ್ಕೋಬೇಕು. ನೀವು ಎಲ್ಲ ಥರ ಚಪಾತಿ ಮಾಡಿರ್ತೀರ, ಇದು ಒಂದ್ಸಲಿ ಟ್ರೈ ಮಾಡಿ, ತುಂಬ ಟೇಸ್ಟಾಗಿರುತ್ತೆ. ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸಿಗೂ ತೊಗೊಂಡೋಗ್ಬೋದು. ನೋಡಿ, ನೀರೇನು ಇಡಿಸಿಲ್ಲ, ಹಂಗೆ ಕಲಿಸ್ಕೊಂಡಿದ್ದೀನಿ. ಒಂದು ಹತ್ತು ನಿಮಿಷ ಒಂದು ಎಲೆನೋ ಪ್ಲೇಟೋ ಮುಚ್ಚಿ ಇಟ್ಬಿಡಬೇಕು. ಚೆನ್ನಾಗಿ ನೆಂದಿದೆ. ಈಗ ನಾದ್ಕೋಬೇಕು. ಒಂದು ಐದು ನಿಮಿಷ ಚೆನ್ನಾಗಿ ನಾದ್ಕೋಬೇಕು. ಈ ಥರ ನಾದ್ಕೊಂಡಾದಮೇಲೆ ಸಣ್ಣ ಸಣ್ಣದಾಗಿ ಉಂಡೆಗಳನ್ನಾಗಿ ಮಾಡ್ಕೊತೀನಿ. ಒಂದು ಈಗ ಸದ್ಯಕ್ಕೀಗ ಒಂದು ನಾಲ್ಕು ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ಹಿಟ್ಟು ತೊಗೊಂಡಿದ್ದೀನಿ, ಅದೇ ಗೋಧಿ ಹಿಟ್ಟೆ ನಾನು ಲಟ್ಸೋದಕ್ಕೆ ತೊಗೊಂಡಿರೋದು. ಈಗ ಲಟ್ಟಿಸ್ಕೊತ ಹೋಗ್ಬೇಕು. ದಪ್ಪನಾರು ಮಾಡ್ಕೋಬೋದು, ತೆಳ್ಳಗಾರು ಮಾಡ್ಕೋಬೋದು. ರುಚಿ ಅಂತೂ ಸೂಪರಾಗಿರುತ್ತೆ ಮತ್ತು ಲಘುವಾಗಿರುತ್ತೆ, ಜಿಗಿ ಆಗಲ್ಲ. ಟೊಮೊಟೊ ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ಈ ಥರ ಲಟ್ಟಿಸ್ಕೊಂಬಿಟ್ಟು ಈಗ ಹೆಂಚಿನ ಮೇಲೆ ಹಾಕಬೇಕು. ಕಲರು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದು ಒಗ್ಗರಣೆ ಮಾಡಿ ಹಾಕಿರ್ತೀವಲ್ವ, ಟೇಸ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಇದಕ್ಕೆ ಪರೋಟ ಅಂತಲೂ ಕರಿತೀವಿ. ರಾಜಸ್ಥಾನ್ ಸೈಡ್ ಹೋದರೆ ಇದನ್ನು ತುಂಬ ಮಾಡ್ತಾರಲ್ಲಿ. ಈರುಳ್ಳಿ ಮಸಾಲೆ ಪರೋಟ ಅಂತಲೂ ಕರಿತೀವಿ. ಹೆಂಚಿನ ಮೇಲೆ ಹಾಕ್ಕೊಂಡಿದ್ದೀನಿ. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ತುಂಬ ರುಚಿ ರುಚಿಯಾಗಿರುತ್ತೆ. ಒಂದು ತಿನ್ನೋ ಜಾಗದಲ್ಲಿ ಮೂರು ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ನಾನು ಡ್ರೈ ಆಗಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಎಣ್ಣೆ, ತುಪ್ಪ, ಬೆಣ್ಣೆ ಯಾವ್ದು ಬೇಕಾದ್ರೆ ಹಾಕ್ಕೋಬೋದು. ಗಟ್ಟಿ ಮೊಸರು ತುಂಬ ಚೆನ್ನಾಗಿರುತ್ತೆ ಇದಕ್ಕೆ.
ಈಗ ಇನ್ನೊಂದು ಥರ ತೋರಿಸ್ತೀನಿ ನೋಡಿ. ದುಂಡಗೆ ಬೇಕು ಅನ್ನೋರು ಫಸ್ಟಿಗೆ ಕಲಿತಾ ಇರೋರು ಈ ಥರ ಮಾಡ್ಕೋಬೋದು. ಇದು ಸ್ಪೆಷಲಿ ರೊಟ್ಟಿ ಚಪಾತಿಗೆ ದುಂಡಗೆ ಮಾಡ್ಕೊಳ್ಳೋಕ್ಕೆ ರಿಂಗ್ ಇರೋದು. ಇದು ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ಬೇಕಾದವರು ಪರ್ಚೇಸ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ರೌಂಡಾಗಿ ಬಂತಲ್ವಾ. ಇದನ್ನು ಅದೇ ಥರನೇ ಈಗ ಸುಟ್ಕೊತೀನಿ. ಆಯ್ತು, ಈಗ ನೋಡಿ ಎರಡು ಮಾಡಿ ತೋರಿಸಿದ್ದೀನಿ ನಿಮಗೆ. ಇದಕ್ಕೆ ಯಾವ ಥರ ಚಟ್ನಿ, ಮೊಸರು ಯಾವ್ದಾದ್ರು ಆಗುತ್ತೆ, ಇಲ್ಲಾಂದರೆ ಹಂಗೇನಾದ್ರು ತಿನ್ಕೊಂಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಿಮಗೆ ಈ ಮಸಾಲೆ ಟೊಮೊಟೊ ಪರೋಟ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.